ಯಾಕ ಇಲ್ಲಿ ಹಿಂಗ್ ಕೂತಿದೆ? ಏನಾತು?
ಇವ್ರಿಗೆ ಜಗಳೆಲ್ಲ ಆಗಿ ತಿಳಿರ ಬೇಜಾರು ಮಾಡ್ಕೋತಾರ. ಇವ್ರ ಮುಂದೆ ಏನು ಹೇಳ್ಬಾರ್ದು. ಯಾಕಿಲ್ರಿ, ಹಂಗ ಕುಂತೀನಿ. ಏನ ಯೋಚನೆ ಬಂದಿತ್ತ ತಲೆಯಾಗ, ಅದನ್ನ ಯೋಚನೆ ಮಾಡ್ಕೊಂತ ಕುಂತೀನಿ. ನೀವೆಲ್ಲೋಗಿರಿ? ಈಗ ಬಂದ್ರಿ? ಯಾಕೆ ಇಷ್ಟು ಲೇಟ್ ಮಾಡ್ರಿ? ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ, ಒಮ್ಮೆ ಈಗ ಬಂದ್ಬಿಟ್ರಿ. ಏನಾತು? ಎಲ್ಲಿಗೆ ಹೋಗಿದ್ರಿ?
ಐ ಶಿವನ, ಒಂದ ಸಮನ ಉಸು ಬಿಡ್ದಂಗೆ ಕೇಳ್ತಿಯಲ್ಲ, ಎಲ್ಲಿ ಹೋಗಿದ್ದಿ ಎಲ್ಲಿ ಹೋಗಿದ್ದಿ ಅಂತೇಳಿ. ಹೇಳೇ ಹೋಗಿದ್ನಲ್ಲವ, ಅದೊಂದ್ ಸ್ವಲ್ಪ ಗದ್ದಲಾಗಿತ್ತು, ಬಿಡ್ಸಾಕ್ ಹೋಗಿದ್ನಿ ಅಂತೇಳಿ. ಏ ಸಾಕಾಯ್ತು ಅದ್ರ ಮಾರಯ್ಯ, ಸಾಕಾಯ್ತು. ಯವ್ವ ನಿಧಿ, ಒಂದಿಸ್ ಕುಡಿಯಾಕ ನೀರ್ ತೊಂಬ ಯವ್ವ.
ನಾನು ತರ್ತೇನೆ ಕುಂದ್ರಿ, ಒಳಗದಾಳೇನೋ ತೊಗೊಂಬರ್ತೇನೆ ಕುಂದ್ರಿ.
ಮನೆಗೆ ಸೊಸಿ ಬಂದಾಳು, ಇನ್ನ ವಯಸ್ಸಾದ್ಮೇಲೆ ಓಡಾಡದ ಸಾಕಾಗಿಲ್ಲ ನಿನಗೆ? ಕುಂದ್ರು ತಗೊಂಬರ್ತ ಸೊಸಿ. ಏನಾಗಿ ಒಂದ್ ಗ್ಲಾಸ್ ನೀರ್ ತಂದು ಕೊಟ್ರೆ ಏನು ಬ್ಯಾಸರ ಆಕತೇನ?
ಹಂಗಲ್ಲ, ಪಾಪಕ್ಕೆ ಏನು ಕೆಲಸ ಮಾಡತ್ತಾಳೋ ಏನೋ, ಯಾಕೆ ಸುಮ್ಮನೆ ಈಗ ಮತ್ತೆ ನೀರು ತೊಗೊಂಬ ಅಂತ ಹೇಳೋದು? ಅದಕ್ಕೆ ನಾನು ಹೋಗ್ಬೇಕಂತ ಅನ್ಕೋನಿಪ್ಪ. ಹಾಂ ರೀ ಮಾವರ, ತೊಗೊಂಡು ಬರ್ತೇನೆ ರೀ. ಏನು ಇವ್ರ ಮನೆ ಕೆಲಸ ಮಾಡ ಆಳ ಅನ್ಕೊಂಡ್ಬಿಟ್ಟಾರ ಇವ್ರು, ಹೇಳಿದಂಗೆಲ್ಲ ತಂದು ಕೊಡಾಕ. ಕುಂತಲ್ಲೇನ ಎಲ್ಲ ಮಾಡ್ಬೇಕು. ಆಕಿನ ಕುಂದ್ರಿಸಿದಾನ, ನನಗೆ ನೀರು ತೊಗೊಂಬ ಅಂತ ಹೋಗ್ತಾನ. ಭಾರಿ ಅದಾನ ಬಿಡಿ ಅವನು ಮಾವ. ಅಲ್ಲೇ ಕೊನೆ ಕುಂತನ ಬರಾಕತ್ತಾಳೆ ಇವ, ಮತ್ತೇನಂತಾಳೋ ಏನೋ. ಸುಮ್ಮ ಒಂದು ಗ್ಲಾಸ್ ನೀರು ತಂದು ಕೊಟ್ಟಿದ್ರೆ ಸುಮ್ಮನೆ ಹಾಕಿತ್ತ ಕಡೆ. ಏನು ಮಾಡೋದು, ನಮ್ಮ ಹಣೆ ಬರ್ನ ಸರಿ ಇಲ್ಲ. ತಗೋರಿ ಮಾವರ, ನೀರು ಕುಡೀರಿ.
ತೊಗೊಂಬಂದಿವ ಯವ್ವ, ಭಾಳ ನೀರುಳಿಕೆ ಐತಿವ್ವ. ಏನ್ ಬಿಸಿಲು, ಸಾಕಾಯ್ತು. ಈಗ ಬಿಸಿಲು ಕಡಿತದಿ, ಸಂಜೆ ಆಗ್ಬಿಡ್ದು ಮಳಿ ಬರ್ತತಿ. ಒಂದ್ ತಾಸು ಬಿಸಿಲು ಕಡಿದ್ರೆ ಒಂದ್ ತಾಸು ಮಳಿ ಆಕತಿ. ಪುಣ್ಯ ಆತ್ಲಿ ಯವ್ವ ನಿನಗ. ಯಾಕೆವ್ವ ಗಲ್ಲದ ಮೇಲೆ ಏನಾಗೈತಿ? ಯಾರೋ ಹೊಡ್ದಂಗ ಐತಿಲ್ಲ, ಏನ್ರ ಜಗಳ ಗಿಗಳ ಆಡ್ರಿ ಏನ?
ಅಯ್ಯೋ ಶಿವನ, ಇವ್ನ್ ಗೊತ್ತಾಗ್ಬಿಡ್ತಾನ. ಏನಪ್ಪ ಹೇಳೋದು ಇವಂಗ? ಹೌದ್ರಿ ಮಾವಾರ, ಸ್ವಲ್ಪ ಜಗಳ ಆಡಿದ್ರಿ. ನಾನು ನಿಮಗ ಅದಕ್ಕೆ ಸಿಟ್ನ್ಯಾಗ ಒಂದು ಏಟು ಹೊಡೆದು ಬಿಟ್ಟಾರ್ರಿ. ಇರ್ಲಿ ಬಿಡ್ರಿ, ಎಷ್ಟೇ ಮಾಡ್ರಿ ನನ್ನ ಗಂಡಲ್ಲ, ಒಂದ್ ಕಡ್ತ ಹೊಡೆದ್ರೆ ಏನಾಗಂಗಿಲ್ಲ ಅಂತ ಸುಮ್ಮನೆ ಆದನ್ರಿ.
ನಿಂದ್ರವಿಲ್ ನಿಧಿ, ಏನಾಯ್ತು? ಎಲ್ಲ ಚಂದಾಗ ನನಗೆ ಹೇಳೊಂದೀಟ. ಹಾ, ಸುಮ್ಮನೆ ಇದ್ರಿ ಹೆಂಗಿದು? ಅಲ್ಲಿ ಇಂಥ ಪರಿ ಹೊಡೆದಾನ ಹುಡುಗಿನ ನಿನ್ ಕೇಳಕ್ ಬರ ಏನೇನ ಏನ್ ಮಾಡ್ತಿದ್ದಿ ಮನ್ಯಾಗ?
ಅಯ್ಯೋ ಇರ್ಲಿ ಬಿಡ್ರಿ ಮಾವಾರ, ಅತ್ತಿರ್ನೇ ಕೇಳ್ತಾರೆ. ಜಗಳ ಆಗಿದ್ದ ಅತ್ತಿಂದ ಐತಿ. ನೀವು ಅವ್ರನ್ನ ಕೇಳಿರ ಅವ್ರು ಏನು ಹೇಳ್ತಾರೋ? ಏನೆಲ್ಲ ಬಾಯ್ ಬಿಟ್ಟು ನಿಮ್ಮ ಮುಂದೆ ಹೇಳ್ತಾರೇನವ್ರು? ಹಾಗಿದ್ದು ಹಾಗೆ ಹೋಗಿದ್ ಬಿಡ್ರಿ, ಇನ್ನೇನು ಮಾಡೋಕ್ಕಾಗ್ತೈತಿ? ನಮ್ಮ ಮನೆ ಬರನ ಚೆನ್ನಾಗಿಲ್ಲ, ದೊಡ್ಡ ಮನ್ಯಾಗ ಹುಟ್ಟಿರು, ಇಂಥದ್ದು ಕಷ್ಟ ತಪ್ಪಾಯ್ತು ನನಗೆ.
ಏನಾಯ್ತವ್ವ? ನಿಮ್ಮ ಅತ್ತೆಯಿಂದ ಜಗಳ ಆತು? ನಿಮ್ಮ ಅತ್ತೆಯಿಂದ ಆತ? ನನಗಿದು ನಂಬಕ್ಕಾಗಲ್ತಲ್ಲ. ಏನ್ ಹೇಳತ್ತೀನಿ, ಕರೆ ಹೇಳತ್ತೀನ?
ಸುಳ್ಳು ಹೇಳಕ ನನಗೇನಾಗಿದ್ರಿ ಮಾವಾರ, ಅತ್ತೆಯಿಂದನೇ ಆಗಿದ್ದು. ಏನು ಮಾಡೋದ್ರಿ, ನಮ್ಮ ಮನೆ ಬರೋಣ ಸರಿ ಇಲ್ಲ. ಎಲ್ಲರೂ ಬಡಿ ಬಡಿಯವರು ಆಗಿದಾರೆ ನನ್ನ. ಅವ್ರು ಬೈದ್ರು, ಮತ್ತ ಮಗ ಬರೋಣ ಅಂದ್ರೆ ಸುಳ್ಳು ಸುಳ್ಳು ಏನೋ ಒಂದು ಹೇಳಿ ಅವನ ಕಡೆಯಿಂದ ನನ್ನನ್ನು ಹೊಡಿಸಿದ್ರಿ. ನನಗೆ ಇಲ್ಲಿರಕ್ ಆಗ್ವಲ್ರಿ ಮಾವಾರ, ಇಲ್ಲಿರಕ್ ಆಗ್ವಲ್ರಿ. ನಾನು ನೀವು ಬರೋ ಮಠ ಅಂತೇಳಿ ಸುಮ್ಮ ಇಲ್ಲ ಅದನ್ರಿ ಮಾವಾರ.
ಮತ್ತೇನ್ ಮಾಡೋದ್ರೇನು? ಅತ್ತಿರಿಗೆ ಅಂದ್ರೆ ಅತ್ತಿರು ಬೇಜಾರು ಮಾಡ್ಕೋತಾರ, ನನ್ನ ಗಂಡಗಂದ್ರ ಅವ ಬೇಜಾರು ಮಾಡ್ಕೋತಾನು. ಅದಕ್ಕೆ ನಾನು ಹೊಡೆಸ್ಕೊಂಡು ಸುಮ್ಮನೆ ಆಗ್ಬಿಟ್ಟನ್ರಿ ಮಾವಾರ. ಇನ್ ಮನೆ ಬಿಟ್ಟು ಹೋಗ್ಬೇಕಂದ್ರ ಮತ್ ನೀವೇನ್ ಅನ್ಕೋತೀರ ಅಂತೇಳಿ, ನೀವು ಬಂದ ಮೇಲೆ ಮನೆ ಬಿಟ್ಟು ನಾನು ಹೋಗ್ತಾನಂತೇಳಿ ಹೋದ್ರತಂತೇಳಿ ಕುಂತೀನ್ರಿ. ಅದಕ್ಕೆ ನೀವು ನೀರು ತಗೊಂಬ ನಾನಾದ್ರೆ ತಂದು ಕೊಟ್ಟು ಹೋದ್ರತಂತ ಅನ್ಕೊಂಡು ಹೊಂಟೀನ್ರಿ. ನಾನು ಇವಾಗ ಊರಿಗೆ ಹೋಗ್ತೀನಿ ಮಾವಾರ, ನಾನು ಇಲ್ಲಿ ಇರಂಗಿಲ್ರಿ.
ಏನ್ ಹೇಳತ್ರ ಹುಡುಗಿ? ಎಲ್ಲ ಹೇಳೋದ್ ಕರೆ ಐತನ? ನೀ ಏನ್ ಹಿಂಗ್ ಬಾಯ್ ತಕೊಂಡ್ ನೋಡತ್ತಿದಿ? ನಿನ್ನ ಕೇಳಾಕತ್ತ ನಾನ. ಏನ್ ಮನ್ಯಾಗ ಏನ್ ನಡ್ಸಿರಿ ನೀವು? ನಾ ಒಂದಿನ ಇಲ್ಲದಷ್ಟ ಏನ್ ಇಂಥ ಪರಿ ಒಂದು ಹೆಣ್ಣನ್ನ ಈ ರೀತಿ ಕಷ್ಟ ಕೊಡುದನ ನೀನು ಮಗ ಸೇರಿ?
ನೋಡಿ ಹೆಂಗೈತಿ ಮಾವ ಬರಾನ ಫಿಟ್ಟಿಂಗ್ ಇಟ್ಟು ನಿನ್ ಗಂಡಕ್ ಫಿಟ್ಟಿಂಗ್ ಇಡ್ತೀಯಾ? ನಾನು ನಿನ್ ಗಂಡಕ್ ಫಿಟ್ಟಿಂಗ್ ಇಟ್ಟ.
ಅಲ್ವಾ, ನೀ ಯಾಕೆ ಬಡ್ಸ್ಕೊಂಡು ಸುಮ್ಮನೆ ಇದ್ದಿ? ಒಂದ್ ಮಾತು ನನಗೆ ಫೋನ್ ಮಾಡ್ಬೇಕಿಲ್ಲ? ಅವಾಗ ಬರ್ತೀನಿ ಪಾಟ್ ಅಂತ ಹೇಳಿ.
ಹೆಂಗ್ ಮಾಡ್ರಿ ಮಾವಾರ? ಫೋನನ್ನ ಎಲ್ಲ ಕಸ್ಕೊಂಡ್ ಬಿಟ್ಟಿದ್ರು. ಇನ್ನೇನು ನಾನು ಊರಿಗೆ ಹೋಗ್ಬೇಕನ್ನೋದಷ್ಟೇ ತಡ. ನೀವು ಬಂದ್ಮ್ಯಾಗ ಹೇಳೋದ್ರ ಒಂದ್ ಮಾತು ದೊಡ್ಡವ್ರಿಗೆ ಅಂತೇಳಿ ಸುಮ್ಮನೆ ಆಗೇನ್ರಿ ಮಾವಾರ. ರೀ ಜರ ಒಂದಿಟ ನನ್ನ ಮಾತು ಕೇಳ್ರಿ ಇಲ್ಲಿ.
ಅಲ್ಲ, ನಿನಗೇನ್ ಗೊತ್ತಾಗಂಗಿಲ್ಲೇನು? ಮುದಿಯಕ್ಕೆ ಅದೆಲ್ಲ ಮುದಿಯಕ್ಕೆ ಆದ್ರೂ ಇನ್ನ ಎಲ್ಲಿದ್ ಬುದ್ಧಿ? ಗಂಡ ಹೆಂಡತಿ ಜಗಳ ಹಚ್ಚಿಡಕ್ ನೋಡ್ತೀಯನ? ಹಾ, ಗಂಡ ಹೆಂಡತಿ ಜಗಳ ಹಚ್ಚಿ ಯಾರು ಇಡ್ತಾರ? ಅಲ್ಲ, ಯಾವಾಗ ಕಲಿತೀಯ ನೀನು? ಈ ಮನೆ ಹಾಳ ಕೆಲಸ ಬಿಟ್ಟು ಬಿಡಿನ.
ತಿಳ್ಕೊಂಡು ಮಾತಾಡ್ರಿ, ತಿಳ್ಕೊಂಡು ಮಾತಾಡ್ರಿ. ತಿಳ್ಕೊಳ್ದ ಯಾಕೆ ಮಾತಾಡತ್ತೀರಿ? ಆಕಿ ನಿಮ್ಮ ಮುಂದೆ ನಾಟಕ ಮಾಡಾಕತ್ತಾಳ, ನಾಟಕ. ನಿಮಗ್ ಗೊತ್ತೈತೇನ? 5 ಎಕರೆ ಹೊಲ ಬರಿತಾನಕಿ ಗಂಡ. ಈ ಮನಿ ಮ್ಯಾಗ ಲೋನ್ ತಗೊಂಡನ. ನಮಗಂತ ಏನಿಲ್ಲ ಈಗ, ಏನಿಲ್ರಿ, ಏನಿಲ್ಲ, ಎಲ್ಲ ಹಾಳು ಮಾಡಿದಾರ. ಇಬ್ರು ಸೇರಿ ನಮಗೆ ಏನು ಗೊತ್ತಿಲ್ದಂಗೆ ಎಲ್ಲ ಹಾಳು ಮಾಡಿದಾರ.
ಏನ್ ಹೇಳತ್ತೀಯ ನೀನು? ಕರೆ ಐತೇನ ಇದು? ನನ್ನ ಕಿವಿಯಿಂದ ಕೇಳೋಕಾಗಲ್ದ. ಅಯ್ಯೋ ಶಿವನ, ಕಷ್ಟಪಟ್ಟು ದುಡ್ದೈತ ಎಲ್ಲ ಮಾರ್ಬಿಟ್ರ, ಮಾರ್ಬಿಟ್ರಿನ.
ಕರೆ ಹೇಳಕತ್ತೇನ ನಾನು, ಕರೆ ಹೇಳಕತ್ತನ. ಇದ್ದದ್ದನ್ನೆಲ್ಲ 5 ಎಕರೆ ಹೊಲನೆಲ್ಲ ಮಾರಿದ ನಿನ್ನ ಮಗ ರವಿಯ. ಅದನ್ನೆಲ್ಲ ಮಾರೋದಲ್ದ ಈ ಮನಿ ಮ್ಯಾಗ ಲೋನ್ ತಗೊಂಡನ. ನಮಗ ಜೀವನದಾಗ ಎಲ್ಲೂ ನೆಮ್ಮದಿಯಾಗಿ ಉಳಿದಂಗ ಮಾಡಿಬಿಟ್ಟಾನ. ಅದಕ್ಕ ಅವನ ಬೈದ್ನಿ, ಅವನ ಬೈದದಕ್ಕ ಈಗ ದೊಡ್ಡ ದೊಡ್ಡ ಮಾತು ಮಾಡೋದಕ್ಕ ಅವನ ಹೊಡ್ತಾನ. ನಾನು ಯಾಕೆ ಜಗಳ ಹಚ್ಚಿಡ್ಲಿ ಇವ್ರ ಗಂಡ ಹೆಂಡತಿಗೆ? ಅವ್ರು ಚಂದ ಇರ್ಲಿ ಅಂತ ಬೈಸಾಕ್ ನಾನು. ಅಂತದ್ರಾಗ ಈಗ ಹಿಂಗೆ ಹೇಳ್ತಾಳ, ನೀನ ಕೇಳಿದನ ಇದು ಕರೆ ಐತ ಸುಳ್ಳಲ್ಲಿತ ಅಂತೇಳಿ. ನೋಡು, ಮಾತಾಡು ಮಾತ್ನ್ಯಾಗ ಸತ್ಯ ಇರ್ಬೇಕು. ಸುಳ್ಳು ನುಡಿಬಾರ್ದ ನಿಧಿ, ಸುಳ್ಳು ನುಡಿಬಾರ್ದ. ನೀವ ಹೇಳೋದೆಲ್ಲ ಸುಳ್ಳೈತ್ರಿ. ನನ್ನ ಗಂಡ ಎಲ್ಲ ಸಾಲ ಮಾಡಿದಂತೇಳಿ ಅದನ್ನ ಮಾರಿದಾನಷ್ಟ. ಎಷ್ಟು ಮಾಡಿದ್ರು ನಾಳೆ ಅದು ಅವನಿಗೆ ಸೇರ್ಬೇಕಲ್ಲ. ಅವನಿಗೆ ಆಗ್ಲಿ ಅಂತ ನೀವು ಕಷ್ಟಪಟ್ಟು ಮಾಡಿದ್ದಲ್ಲ, ಅವನದನ್ನ ಮಾರಿದಾನು. ಅದಕ್ಕೇನಾತೀಗ? ಮಾರಿದ ಅವನ ಸಾಲ ಎಲ್ಲ ತೀರ್ತದಲ್ಲ. ಇಲ್ಲ ಅಂದಿದ್ರೆ ಸಾಲ್ಕಾರ ನೋಡ್ರಿಲ್ಲ, ಎಲ್ಲ ಕಂಪ್ಲೀಟ್ ಕೊಟ್ಟಿದ್ರು. ಅವ್ನ ಒಳಗೆ ಹಾಕ್ಸಕತ್ತಿದ್ರು ನೋಡ್ರಿಲ್ಲ, ಪೊಲೀಸ ಬಂದಿದ್ರು ಮನೆ ಮಗೆ.
ಪೊಲೀಸರು ಬಂದಿದ್ರ ನಮ್ಮ ಮನೆಗೆ? ಪೊಲೀಸರು ಬಂದಿದ್ರು? ಏನ್ ಹೇಳಾತಿ ಯವ್ವ ನೀನು? ನಮ್ಮ ಮನೆ ಮೆಟ್ಲು ಹತ್ತಿದ್ಬಿಟ್ರು ಪೊಲೀಸರ? ಅಂತ ಪರಿಸ್ಥಿತಿ ತಂದುಬಿಟ್ಟೆ ನನ್ನ ಮಗ. ಈ ನಾವು ಒಬ್ಬ ಮಗ ಅಂತ ರಾಜನಾಗ ಬೆಳೆಸಿ ಇಂಥ ಆಸ್ತಿ ಎಲ್ಲ ಮಾಡಿಟ್ನಲ್ಲ ಅವಂಗ. ಇಷ್ಟೆಲ್ಲ ಆಸ್ತಿ ಮಾಡಿಟ್ರು ಅಷ್ಟೆಲ್ಲ ಸಾಲ ಮಾಡುವಂಥದ್ದು ಏನಾಗಿತ್ತಂತ ಅವನಿಗೆ? ಏನಾಗಿತ್ತಂತ? ಕರೀಲವನ, ಕರೀಲವನ, ಒಂದು ನಾಲ್ಕು ಒದ್ದ ಕೇಳ್ತಾನ, ಕರೀಲವನ. ನಾನು ಗೌಡ ಗೌಡ ಅಂತೇಳಿ ಊರಲ್ಲಿ ತುಂಬ ಎಲ್ಲ ಮೆರ್ಕೊಂತ ಬರ್ತಿದ್ನಿ. ನನ್ನಷ್ಟು ಆಸ್ತಿ ಯಾವ ನನ್ನ ಮಗುಗೂ ಇಲ್ಲ ಅಂತೇಳಿ ಮೇರ್ಕೊಂತ ಬರ್ತಿದ್ನಿ. ಇದ್ದಿದ್ದನ್ನೆಲ್ಲ ಹಾಳು ಮಾಡಿ ನಿಸಂತಾಗಿ ನೀರು ಕುಡ್ದು ಹೋಗ್ಬಿಟ್ಟಲ್ಲೋ ದೇವ್ರಿ. ಏನು ಮಾಡೋ ಯಪ್ಪ ನಾನು? ಎಲ್ಲದನ ರವಿ? ಕರಿ ಅವನ. ಏನಿದಿ, ಹೋಗ್ ಕರಿಯೋಗವನ.
ಹೌದ್ರಿ, ಬಂದಿದ್ರ. ನಿನಗ ಯಾಕ ನಾನು ತಲೆ ಕೆಟ್ಟ ಕುಂತು ಬಿಟ್ಟಿದ್ನಿ. ಏನು ಮಾಡ್ಬೇಕಂತ ಗೊತ್ತಾಗ್ದ ಚಿಂತೆ ಮಾಡ್ಕೋತ ಕುಂತು ಬಿಟ್ಟಿದ್ನಿ. ಈ ಮನಿನೂ ಮಾರಿಬಿಟ್ರ ನಾವೆಲ್ಲ ಹೋಗೋಣ್ರಿ ಗಂಡ ಹೆಂಡತಿ? ನಾವೆಲ್ಲಿ ಹೋಗೋನು? ನಾವ್ರು ಸಿಟಿಗೆ ಹೋಗ್ತಾರಂತ, ನಾವು ಅವ್ರ ಜೊತೆ ಸಿಟಿಗೆ ಹೋಗಿ ಅಲ್ಲಿರ್ಬೇಕಂತ ಹೇಳ್ತಾನ ಮಗ. ಇದನ್ನೆಲ್ಲ ಮಾರಿ ಅಲ್ಲಿ ಹೋಗುವಂತ ಪರಿಸ್ಥಿತಿ ತಂದು ಬಿಟ್ಟಾನ್ರಿ ನಮಗ, ತಂದು ಬಿಟ್ಟಾನು. ಮಾವಾರ, ಇಲ್ರಿ ಮಾವಾರ, ಅತ್ತಿರ್ ಹೇಳೋದೆಲ್ಲ ಸುಳ್ಳು ಐತ್ರಿ. ಇದ್ರಾಗ ಅರ್ಧ ಕರೆ ಐತಿ, ಅರ್ಧ ಸುಳ್ಳು ಐತ್ರಿ ಮಾವಾರ. ನೀವು ಅವ್ರ ಮಾತು ನಂಬಾಡ್ರಿ.
ಮಾಡೋದೆಲ್ಲ ಮಾಡಿ ಸುಳ್ಳೈತಂತ ಹೇಳ್ತಿದಿ. ನಾಚಿಕ್ ಬರಂಗಿಲ್ಲ ನಿಮ್ ಜನ್ಮಕ್ಕ? ಒಂದ್ ಮಾತು ಏನಾರು ನನಗೆ ಹೇಳಿರ ನೀವು? ಹಾ, ನನ್ನ ಹೇಳ್ದ ನನ್ನ ಹೊಲ ಆಸ್ತಿ ಹೆಂಗ್ ಮಾರೀರ್ ನೀವು? ಹಾ, ಹೆಂಗ್ ಮಾರಿದ್ರಿ?
ಅಯ್ಯೋ, ಅದು ಮಾವಾರ ನನಗೆ ಗೊತ್ತಿಲ್ರಿ. ನಿಮ್ಮ ಮಗ ಏನ್ ಮಾಡ್ಯಾನಂತ ನನಗೆ ಗೊತ್ತಿಲ್ರಿ ಮಾವಾರ. ಅವ್ರೇನು ನನ್ನ ಮುಂದೆ ಹೇಳಿ ಮಾಡಿಲ್ರಿ. ಪೊಲೀಸ್ನವ್ರು ಬಂದಾಗ ಪೊಲೀಸ್ನವ್ರ ಮುಂದೆ ಹೇಳಿದ್ದ ನನಗೂ ಗೊತ್ತ್ರಿ. ಇಲ್ಲಾಂದ್ರೆ ನನಗೂ ಏನೂ ಗೊತ್ತಿಲ್ರಿ ಮಾವಾರ. ಅವರು ಈಗೆಲ್ಲ ಅದ್ರ ಸಾಲ ತೀರಿಸಿ ಬರಕ್ ಹೋಗಿದ್ದಾರ್ರಿ. ಅವ್ರು ಬಂದ್ಮೇಲೆ ಅವ್ರನ್ನ ಕೇಳ್ರಿ ನೀವು.
ಬರ್ಲಿ ಅವ, ಬರ್ಲದ ಅವ. ಎಲ್ಲಿದ ನಿನ್ನ ಗಂಡ? ಅವನು ಬರ್ಲಿ, ಅವ್ನು ಚಂದಾಗ ಕೇಳ್ತಾನ ಅವನ. ನನ್ನ ಆಸ್ತಿ ಎಲ್ಲ ಮಾರಾಕ ಅವ್ನ್ ಹೆಂಗ್ ಬಂತ? ನಾನು ಕಷ್ಟಪಟ್ಟು ದುಡ್ದಿರೋ ಆಸ್ತಿ ಐತಿದ, ನಾನು ಬೆವ್ರು ಸುರ್ಸಿರೋ ದುಡ್ದಿರೋ ಆಸ್ತಿ ಐತಿದ. ನಾನು ಊರ್ ತುಂಬ ಗೌಡ ಗೌಡ ಅಂತ ಹೇಳ್ಕೊಂತ ಅಡ್ಡಾಡ್ತಿದ್ನಿ. ಎಲ್ಲ ಹಾಳು ಮಾಡಿಬಿಟ್ಟೆ ನನ್ನ ಬಡ್ಡಿ ಮಗ. ಬರ್ಲಿ ಅವನ, ಅವನ ಬಿಡು ಮಗಳ ಅಲ್ಲ ನಾನು.
ಎಲ್ಲ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾಗ್ತೈತ್ರಿ ನಮ್ಮ ಕೈಯಿಂದ? ಏನು ಮಾಡೋಕ್ಕಾಗಂಗಿಲ್ಲ. ನಿಮ್ಮಂಥ ಸೈನ ಅದನ್ನ ಸುಳ್ಳು ಸುಳ್ಳು ಸಹಿ ಮಾಡಿ ಅವಂದಂತೆ ಕೆಲಸ ಎಲ್ಲ ಮಾರಿಬಿಟ್ಟಾನ್ರಿ, ಎಲ್ಲ ಮಾರಿಬಿಟ್ಟಾನು. ಈ ಮನಿಯರ ಬಿಟ್ಟಾನಂದ್ರ ಹೆಂಗೋ ದುಡ್ಕೊಂಡ್ ತಿಂತಿದ್ದು. ಈ ಮನಿನೂ ಬಿಡ್ದಂಗೆಲ್ಲ ಮಾರಿಬಿಟ್ಟಾನ್ರಿ, ಎಲ್ಲ ಮಾರಿಬಿಟ್ಟಾನು. ಏನ್ ಮಾಡೋದ್ರಿ ಈಗ? ಒಂದು ತಿಳಿವಲ್ದು, ತಿಳಿವಲ್ದು.
ಹೌದಾ ಯವ್ವ, ಏನ್ ಮಾಡೋದು? ನನಗೆ ಇದನ್ನ ಕೇಳಿ ಮೈಯೆಲ್ಲ ಜುಮ್ಮಂತ ಯವ್ವ, ಜುಮ್ಮಂತ ಯವ್ವ. ಎದಿ ಹಾರ್ಟ್ ನಾರ ಸಾಯ್ಬಾರ್ದ ಏನ? ದೇವ್ರ, ಇದನ್ನೆಲ್ಲ ಕೇಳಿಸಾಕ ನಾನು ಬಿಟ್ಟಿಯೋನೋ ತಂದೆ.
ನನ್ನ ಮಗ ಹಿಂಗೆ ಮಾಡಿದಾನಂತೇಳಿ ನಂಗೆ ನಂಬಕ್ಕಾಗ್ವಲ್ತು, ನಂಬಕ್ಕಾಗ್ವಲ್ತು ಲಲಿತಾದೇವಿ, ನಂಬಕ್ಕಾಗ್ವಲ್ತು. ನನ್ನ ಮಗ ಹಿಂಗೆ ಯಾವಾಗ ಮಾದ? ಇಷ್ಟು ಕೆಟ್ಟ ಅವನು ಎದಕ್ಕಾದ? ಬೇಡ, ಅವ ಈ ಮನ್ಯಾಗಿರೋದು ಬೇಡ. ಅವೆಲ್ಲರೂ ಹಾಳಾಗಿ ಹೋಗ್ಲಿ, ನಾವಿಬ್ಬರೇ ಇರುನು. ಈ ಮನಿನೂ ಮಾರ್ಕೊಂಡು ಹೋದ್ರು ಹೋಗತ್ತೆ. ನಮ್ಮದು ಅಂತ ಒಂದು ಸಣ್ಣ ಮನೆ ಗುಡಿಸಲೈತಲ್ಲ, ಅಲ್ಲಿ ಹೋಗಿರು ನಾವು. ಬೇಡ ನಮಗ ಇವರು ಬೇಡ, ಇವ್ರ ಸವಾಸನು ಬೇಡ ಲಲಿತಾದೇವಿ. ಹೋಗ್ಬಿಡು ನಾವು ಎಲ್ಲಿಗಾರ. ಕೇಳಿ ಮನಸ್ಸು ಹೊಡ್ದಂಗಾತ್ ನನಗೆ, ನುಚ್ಚು ನೂರಾಗೋದು. ನನ್ನ ಮಗ ಅಂತಿದ್ದ ಅನ್ಕೊಂಡಿನಿ, ನನ್ನ ಮಗ ನನ್ನ ಪಾಲಿಗೆ ಸತ್ತೋದು. ಇವತ್ತಿಗೆ ಸತ್ತೋದು ಲಲಿತಾ, ಸತ್ತೋದ.
ಏನ್ ಮಾಡುದ್ರಿ ಮತ್ತ? ಎಲ್ಲ ಆಗುದಾಗ ಹೋಗೈತಿ. ನಮ್ಮ ಜೀವನದಾಗ ಹಿಂಗ್ ಬೀದಿಗೆ ಬೀಳುವಂಗಿತ್ತೇನು? ಬಡವರಾಗ ಉಳಿಯುತ್ತಾನೆ ನಾವು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಹೋಗಿ ಗುಡ್ಸಲಾಗ ಉಳಿಯಂತ ಪರಿಸ್ಥಿತಿ ತಂದ್ಬಿಟ್ನಿ ಮಗ. ಇರ್ಲಿ, ಅದೊಂದರ ಐತಲ್ಲ ನಮ್ಮ ಜೀವಕ್ಕ ಆಧಾರವಾಗಿ. ಹೋಗೋಣ ನಡೀರಿ. ಅವರ ಈ ಮನೆಯಾಗಿದ್ದು ಸಾಯ್ವಾರ ಯಾಕಂತ. ನಡೀರಿ, ನಾವು ಹೋಗೋಣ ನಡೀರಿ, ಇಲ್ಲಿರೋದು ಬೇಡ.
ಅವ ಬಡ್ಡಿ ಮಗ ಬರ್ಲಿ, ಅವ ಬಂದ ಮೇಲೆ ಅವ್ನು ಚಂದಾಗ ಕೇಳಿ ಆಮೇಲೆ ಹೋಗೋಣಂತ. ಅಲ್ಲಿ ಮಟ್ಟ ನನಗೆ ಹೋಗಾಕ ಮನಸ್ಸಿಲ್ಲ. ಇದು ನನ್ನ ಕಷ್ಟಪಟ್ಟು ಮಾಡಿರುವಂತ ಆಸ್ತಿ ಐತಿ ಇದು ಲಲಿತಾ, ನಿನಗೂ ಗೊತ್ತಿರೋದನಲ್ಲ ಎಷ್ಟು ಕಷ್ಟಪಟ್ಟು ನಾ ಇದಕ್ಕೋಸ್ಕರ ಅಂತೇಳಿ.
ಓಹೋ, ಬಾರಿ ಇವರಷ್ಟು ಕಷ್ಟಪಟ್ಟಿರೋಂಗ್ ಏನು ಯಾರು ಕಷ್ಟಪಡ್ದ ನನ್ನ ಆಸ್ತಿ ಮಾಡ್ತಾರೆ ನೋಡು. ಇವರಷ್ಟು ಕಷ್ಟಪಟ್ಟು ಆಸ್ತಿ ಮಾಡ್ಯಾರ. ಉಳ್ದಾರಿಗೆಲ್ಲ ಪುಕ್ಸಟಿಯಾಗಿ ಬಂದತೇನು? ಅವ್ರೇನು ಕಷ್ಟಪಟ್ಟಿಲ್ಲೇನು? ಎಲ್ಲರಿಗೂ ಕಷ್ಟಪಟ್ಟಾಗನ ಆಸ್ತಿ ಬರೋದು, ಯಾರಿಗೇನು ಪುಕ್ಸಟಿಯಾಗಿ ಬರೋದಿಲ್ಲ. ಫಸ್ಟ್ ಕಷ್ಟಪಟ್ಟಾಗ ಆಮೇಲೆ ದೇವರು ಸುಖಾನ ಕೊಡ್ತಾನೆ. ಇಷ್ಟು ದಿನ ಸುಖ ಅನುಭವಿಸಿರಲ್ಲ, ಮತ್ತೆ ಹೋಗ್ರಿ ಬೀದಿಗೆ ಬೀಳೋಗ್ರಿ. ಶನಿಗಳು ಹೋಗ್ತಾವೇನು ಮನೆ ಬಿಟ್ಟು? ನಾನು ಆರಾಮಾಗಿರ್ಬೋದು ರಾಣಿ ಹಂಗೆ. <laughs> ಒಂದು ಆಳನ್ನ ಇಟ್ಕೊಂಡು ಆರಾಮಾಗಿರ್ತಾನೆ. ಈ ಮನೆ ಮಾತ್ರ ಮಾರಂಗೇ ಇಲ್ಲ. ಸಿಟಿಗೆ ಯಾಕೆ ಹೋಗೋದು? ಇಲ್ಲೇ ಇವ್ರ ಮುಂದನ ನಾವು ಮೇರೆ ತೋರಿಸ್ಬೇಕು. <laughs>